Hello guys, welcome back to Bhagya YouTube channel. ನಾ ಇವತ್ತು ಏನು ಮಾಡ್ತಿದ್ದೀನಿ ಅಂದರೆ, ಫ್ರಿಜ್ನಲ್ಲಿ ಕ್ಯಾರೆಟ್ ಇತ್ತು, carrot halwa ಮಾಡೋಣ ಅಂದ್ಕೊಂಡೆ. ಯಾವ ಥರ carrot halwa ಮಾಡಬೇಕು ಹೇಳ್ತೀನಿ, ನೀವು ಮನೇಲಿ ಮಾಡ್ಕೊಂಡು ತಿನ್ನಿ. ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಕ್ಯಾರೆಟ್ ತೊಗೊಳ್ಳಿ. ಮೊದಲಿಗೆ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಕ್ಯಾರೆಟ್ ವಾಶ್ ಆದ ತಕ್ಷಣ ಕ್ಯಾರೆಟ್ ಮೇಲಿರುವ ಸಿಪ್ಪೆ ತೆಗೆದುಕೊಳ್ಬೇಕು. ನೋಡಿ, ಈ ಥರ ಮಾಡ್ಕೊಳ್ಬೇಕು. ಈ ಸಮ್ಮರ್ ಟೈಮ್ನಲ್ಲಿ ಏನು ತಿನ್ನಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಫ್ರಿಜ್ನಲ್ಲಿ ಕ್ಯಾರೆಟ್ ಇತ್ತು, ಅದ್ರ ಸಲುವಾಗಿ carrot halwa ಮಾಡ್ಕೋಬೇಕು ಅಂದ್ಕೊಂಡೆ, ಮಾಡ್ತಾಯಿದ್ದೀನಿ. ಸ್ವಲ್ಪ ಹಿಂದಿನ ಭಾಗ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಕಹಿಯಾಗಿರುತ್ತೆ. ನಿಮ್ಮ ಸಪೋರ್ಟ್ ಭಾಳ ಇಂಪಾರ್ಟೆಂಟ್ ಇರುತ್ತೆ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಫುಲ್ ಕಟ್ ಮಾಡಿದ ನಂತರ ಚಿಕ್ಕ ಚಿಕ್ಕದಾಗಿ ಗೀಚ್ಕೊಳ್ಬೇಕು. ನೀವು ಗೀಚ್ಕೊಳ್ತೆ ಅಂದ್ರೆ ಗೀಚ್ಕೊಳ್ಳಿ, ಕಟ್ ಮಾಡ್ಕೋತೆ ಅಂದ್ರೆ ಕಟ್ ಮಾಡ್ಕೊಳ್ಳಿ. ಬಟ್ ಗೀಚ್ಕೊಂಡಿದ್ರೆ ಸರಿಯಾಗಿ ಬರುತ್ತೆ. ಕಟ್ ಮಾಡಿದ್ರೆ ಸ್ವಲ್ಪ ದಪ್ಪ ದಪ್ಪ ಆಗಿರುತ್ತೆ. ಗೀಚ್ಕೊಂಡ್ರೆ ಬರೀಕಾಗಿ ಚೆನ್ನಾಗಿ ಬರುತ್ತೆ, ತಿನ್ನೋಕ್ಕೂ ಬಾಯಲ್ಲಿ ಸಿಗೋದಿಲ್ಲ. ಅದ್ರ ಸಲುವಾಗಿ ಗೀಚ್ಕೊಳ್ಬೇಕು. ಗೀಚಣಿಗೆ ತೊಗೊಂಡು ಗೀಚ್ಕೊಂಡ್ರೆ ಈ ಥರ ಆಗುತ್ತೆ, ಕಟ್ ಮಾಡಿಕೊಂಡ್ರೆ ಈ ಥರ ಆಗೋದಿಲ್ಲ, ಅಷ್ಟೇ ಡಿಫ್ರೆನ್ಸ್. ನಾನು ಬಾದಾಮಿ ಇಲಚಿ ತೊಗೊಂಡಿದ್ದೀನಿ. ನನ್ನ ಹತ್ರ ಗೋಡಂಬಿ ಇಲ್ಲ, ಅದ್ರ ಸಲುವಾಗಿ ನಾನು ಸ್ಕಿಪ್ ಮಾಡಿದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿಲಿ ಬೇಕು ಅಷ್ಟು ತೊಗೊಳ್ಳಿ. ಸ್ವಲ್ಪ ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಒಂದು ಪಾತ್ರೆ ತೊಗೊಳ್ಳಿ. ನಾನು 2 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ತುಪ್ಪ ಇಷ್ಟ ಇಲ್ಲದಿದ್ದರೂ ಎಣ್ಣೆನೂ ಹಾಕೋಬೋದು, ಸ್ಕಿಪ್ ಮಾಡಿ. ತುರಿದಿರೋ ಅಂಥ ಕ್ಯಾರೆಟ್ ಹಾಕೋಬೇಕು. ಲೋ ಫ್ಲೇಮಲ್ಲಿರಬೇಕು, ಯಾಕಂದರೆ ಸೀದೋಗಿರುತ್ತೆ ಅದು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಒಂದು 5 ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು, ಯಾಕಂದರೆ ಸೀದೋಗಬಾರ್ದು. ಸೀದೋಗಿದ್ರೆ ಚೆನ್ನಾಗಾಗೋದಿಲ್ಲ. ಕ್ಯಾರೆಟ್ ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲರೂ ಆರಾಮಿದ್ರೆ ಅಂದ್ಕೊಳ್ತೀನಿ, ನಾನು ಕೂಡ ಆರಾಮಾಗಿದ್ದೀನಿ. ನೋಡಿ, ಕಲರ್ ಎಷ್ಟು ಡಿಫ್ರೆನ್ಸಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಕಲರ್ ಆಗಬೇಕು. ನಾನು 2 ಬೌಲು ಹಸಿ ಹಾಲು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ತೊಗೋಬಹುದು. ಹಾಲು ಹಾಕಿದ ತಕ್ಷಣ ಫುಲ್ಲು ಮಿಕ್ಸ್ ಮಾಡ್ಕೊಳ್ಬೇಕು, ಯಾಕಂದರೆ ಅದು ಸೀದೋಗ್ಬಿಡ್ಬಾರ್ದು. ಸೀದೋದ್ರೆ ಚೆನ್ನಾಗಾಗೋದಿಲ್ಲ. ಹಾಲು ಹಾಕಿದ ತಕ್ಷಣ 2 ಮಿನಿಟ್ಸ್ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಸಕ್ಕರೆ ಹಾಕೋಬೇಕು. ಸಕ್ಕರೆನೂ ಹಾಕ್ಬೋದು, ಬೆಲ್ಲನೂ ಹಾಕ್ಬೋದು, ಬಟ್ ನಾನು ಸಕ್ಕರೆ ಚೂಸ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ಥರ ಬೇಕು ಆ ಥರ ಮಾಡ್ಕೊಳ್ಳಿ. ನಾನು 2 ಬಟ್ಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನೋಡಿ, ಈ ಥರ ಆಗಬೇಕು, ಈ ಥರ ಕಲರ್ ಬರಬೇಕು ನೋಡಿ. ಒಂದು 2 ಮಿನಿಟ್ಸ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸೋಕ್ಕೆ ಬಿಡಿ. ನಾವು ಮಿಕ್ಸರ್ಗೆ ಹಾಕ್ಕೊಂಡಿರುವ ಬಾದಾಮಿ ಇಲಚ್ಚಿ ಇದರೊಳಗಡೆ ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ಮಿನಿಟ್ಸ್ ಬೇಯಿಸ್ಕೊಂಡ್ಬಿಟ್ಟು ನೀವು ಮೇಲ್ಗಡೆ ತುಪ್ಪ ಹಾಕೋಬಹುದು, ಬಟ್ ನಾ ತುಪ್ಪ ಸ್ಕಿಪ್ ಮಾಡಿದ್ದೀನಿ. ನೋಡಿ, ಯಾವ ಥರ ಕಲರ್ ಚೇಂಜಸ್ ಆಗಿದೆ. ನಿಮ್ಗೆ ಇಷ್ಟ ಆದರೆ ಮನೇಲಿ ಮಾಡ್ಕೊಂಡು ತಿನ್ನಿ. ನನ್ನ ಫೇವ್ರೆಟ್ carrot halwa ರೆಡಿ. ಮನೆ ಕ್ಲೀನ್ ಮಾಡಬೇಕು, ಅದ್ರ ಸಲುವಾಗಿ ಮನೆ ವಾಶ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಮಾಡೋಕ್ಕೆ ಆಗಲಿಲ್ಲ, ಬಟ್ ಇವಾಗ ಮಾಡ್ತಾಯಿದ್ದೀನಿ. ಮನೇಲಿದ್ದರೆ ಫುಲ್ ಲೇಸಿ ಆಗಿಬಿಡ್ತೀನಿ, ಕೆಲಸನೇ ಮಾಡೋದಿಲ್ಲ. ನೋಡಿ, ನಮ್ಮೂರ ಕಡೆ ಎಷ್ಟು ಬಿಸಿಲೈತಿ. ನಿಮ್ಮೂರ ಕಡೆ ಯಾವ ಥರ ಇದೆ ವೆದರ್ ಕಮೆಂಟ್ ಮಾಡಿ. ಇವಾಗ ಎಕ್ಸಾಮ್ ಫೀಸ್ ಕಟ್ಟೋದು ಡೇಟ್ ಬಂದದು, ನಾ ಸ್ವಲ್ಪ ಸ್ಟಡಿ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. Bye guys and thank you.